ಬೈಕ್ ಓಡ್ಸೋಕ್ಕಿಂತ ಮುಂಚೆ ನಿಂಗೆ ಬೈಕ್ ಬ್ಯಾಲೆನ್ಸ್ ಗೊತ್ತಾಗಬೇಕು, ವೆಯ್ಟ್ ಹೆಂಗಿದೆ ಅಂತ ಗೊತ್ತಾಗಬೇಕು. ಒಬ್ಬ ಆರ್ಟಿಸ್ಟ್ ಅಂತ ಅಂದಾಗ ಯಾರಿಗೇ ಆದ್ರೂ ಅಲ್ಟಿಮೇಟ್ ಗುರಿ ಅವರನ್ನು ದೊಡ್ಡ ಪರದೆ ಮೇಲೆ ನೋಡಬೇಕು ಅಂತ ಇರುತ್ತೆ. ಕಿನ್ನರಿ ಅನ್ನೋದು ಗೊತ್ತೇ ಇರಲಿಲ್ಲ ನನಗೆ. ಆಮೇಲೆ ಎಲ್ಲ ಸೈನ್ ಎಲ್ಲ ಮಾಡಿ ಆದ್ಮೇಲೆ ಗೊತ್ತಾಗಿದ್ದು ಇದು ಕಿನ್ನರಿ ಅಂತ. ಕೆಲವೊಂದ್ಸಲ ನೀನು ಮಾತಾಡ್ಬಿಟ್ಟಿರ್ತೀಯ, ಶಿಟ್ ಏನು ಗುರು ಹಿಂಗೆ ಮಾತಾಡ್ಬಿಟ್ಟೆ, ಇವಾಗ ಇವ್ರು ಹೆಂಗೆ ಅಂದ್ಕೊಂತಾರೆ ಎಷ್ಟೊಂದು. So I think it's a very ಒಂಥರ ಫ್ರೆಶ್ ಇನ್ನಸೆನ್ಸ್ ಎಕ್ಸ್ಪೀರಿಯನ್ಸ್ ಅದು.
ಆ್ಯಂಡ್ ನಿಮಗೆ ಬಿಗ್ ಬಾಸ್ ಇಂದ ಒಂದು ಹೊಸ ಫ್ಯಾಮಿಲಿ, ಫ್ರೆಂಡ್ಸ್ ಫ್ಯಾಮಿಲಿ ಸಿಕ್ಕಂಗಾಯ್ತು. ಆ್ಯಂಡ್ ಈಗಲೂ ಕೂಡ ನೀವೆಲ್ಲರೂ ಕಾಂಟ್ಯಾಕ್ಟಲ್ಲಿ ಇದ್ದೀರಾ. ಆ್ಯಂಡ್ ಇವಾಗ ಆಲ್ರೆಡಿ ಸುಮಾರು ವರ್ಷಗಳಾಗಿದೆ. ಮನೆಯೊಳಗಿದ್ದಾಗ ಹೇಗಿದ್ರಿ ಹಾಗೆ ಈಗಲೂ ಸಮ್ಟೈಮ್ಸ್ ಅನ್ಸುತ್ತಾ ನಿಮಗೆ ಬಿಗ್ ಬಾಸಲ್ಲಿ ಇದೀವೇನೋ ಅಂತ ಒಟ್ಟಿಗೆ ಇದ್ದಾಗ?
ಹಾಂ, ಖಂಡಿತವಾಗ್ಲೂ ಅನ್ಸಲ್ಲ, ಟು ಬಿ ವೆರಿ <laughs> ಆನೆಸ್ಟ್ ಆಯಿತಾ. ನಾವು ಹೊರಗಡೆ ಬಂದಾದ್ಮೇಲೆ ನಮಗೇನು ಆಗಿದ್ದು ಅಂತಂದರೆ, ಹೊರಗಡೆ ಬಂದು ಒಂದು 15-20 ಡೇಸ್ ಆ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ಸು ಅಂತ ಅಂದ್ಬಿಟ್ಟಲ್ಲ ಒಂದು ಫೇಮ್ ಎಲ್ಲ ಇರುತ್ತಲ್ಲ, ಎಲ್ಲ ಹೋದ್ರೂ ಬಿಗ್ ಬಾಸ್ ಆ ಥರ ಅದೊಂದು 15-20 ದಿವಸ ಮಾಡಿದ್ದೀವಿ, ಟು ಬಿ ವೆರಿ ಆನೆಸ್ಟ್.
ಯಾ <laughs> ಯಾ
ಅದಾದಮೇಲೆ ಲಾಕ್ಡೌನ್ ಅನೌನ್ಸ್ ಆಯಿತು, ಮತ್ತೆ ಮನೇಲಿ ಓ ಯಾ ನಾವು ಬಿಗ್ ಬಾಸ್ ಹೋಗಿದ್ದೀವಿ, ಮತ್ತೊಂದು ಲಾಕ್ಡೌನ್ ನಮ್ಗಾಗಿದೆ ವಿತ್ our family.
<laughs>
ಇವಾಗ it's another kind of a Bigg Boss.
<laughs> Yes.
So corona lockdown ಆಗಿತ್ತು.
Hmm.
ಸೊ ಹಾಗಾಗಿ ಅಷ್ಟು ನಾವು ಸಿಗೋಕ್ಕಾಗಿಲ್ಲ ಆ್ಯಂಡ್ ಆ ಬಾಂಡ್ನ ನಮಗೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಇನ್ ಬಿಟ್ವೀನ್ ಬ್ರೇಕ್ ಆಯಿತು. ಬಟ್ ಸ್ಟಿಲ್ ಅಂದರೆ ಪ್ರತಿಯೊಬ್ಬರು ಅಲ್ಲ ಅಂತಂದ್ರೂ ಯಾರು ನಮ್ಮ ಜೊತೆ ನಾವು ಅಲ್ಲಿ ನಾವು ವೈಬ್ ಆಗಿರ್ತೀವಿ ಅಥವಾ ಒಂದು ನಮ್ಮ ಒಂದು ಹೋಮಿ ಅಂತ ಒಂದು ಕನೆಕ್ಷನ್ ಆಗಿರುತ್ತೆ ಅವ್ರ ಜೊತೆ ನೀನು ಇವಾಗ್ಲೂ ಹಾಗೆ ಇದ್ದಂಗಂತ ಏನಲ್ಲ, ಬಟ್ you have that ಒಂದು ಲೀನಿಯನ್ಸ್ ಇದೆ, ಆ ಒಂದು not that ಅಷ್ಟು ಕಂಫರ್ಟ್ ಅನ್ನೋದಕ್ಕಿಂತ, but you have that lenience to talk to that person, like ತಮಾಷೆ ಮಾಡಿಕೊಂಡು ಹಂಗೆ ಅಂತ.
Hmm. Yeah. Yeah. Lenient. Yeah.
ಯಾ, ಸಿಕ್ಕಾಗ ಹಂಗೆ ಮಾಡ್ತೀವಿ, ಬಟ್ ಹಂಗಂತ ಯಾವಾಗಲೂ ಸಿಗ್ತೀವಿ ಅನ್ನೋದನ್ನು ಸುಳ್ಳು. But yeah, <laughs> you will have a good time.
ನೀವು ಸಿಕ್ಕಾಗೆಲ್ಲ you'll have a good time. Yes.
Yes.
Kannada small screen ಇಂಡಸ್ಟ್ರೀಲಿ ನಿಮಗೆ ಕಿನ್ನರಿಯಿಂದ ಒಂದು ಫೇಮ್ ಸಿಕ್ತು. ಆ್ಯಂಡ್ ನೀವು ಹೇಳಿದ್ರಿ ಕೂಡ ಅದು ನಿಮಗೆ ಬೇರೆ ಕಡೆಗೆ ಅಪರ್ಚುನಿಟೀಸ್ ಕೊಡ್ತಾ ಹೋಯ್ತು ಅಂತ. ಆ್ಯಂಡ್ ನೀವು ಎಂಟರ್ ಆಗಿದ್ದು ತೆಲುಗು ಸ್ಮಾಲ್ ಸ್ಕ್ರೀನ್ ಇಂಡಸ್ಟ್ರಿ ನಿನ್ನೆ ಪೆಲ್ಲಾಡುತ್ತಾ ಸೀರಿಯಲಿಂದ. ಅದಕ್ಕೂ ನೀವು ಆಡಿಷನ್ ಕೊಟ್ಟಿದ್ದು ಆ್ಯಂಡ್ ಹೇಗೆ ಸೆಲೆಕ್ಟ್ ಆದ್ರಿ?
ಇಲ್ಲ, ಅದು ಕಾಲ್ ಬಂತು ಅಂದರೆ ಕಿನ್ನರಿ ಮಾಡ್ತಿರುವಾಗ ಈ ಥರ ನಾವು ಏನೋ ಪ್ರೊಡಕ್ಷನ್ ಹೌಸಿಂದ ಕಾಲ್ ಮಾಡ್ತಾ ಇದ್ದೀವಿ, ನಮ್ಮದೊಂದು ಹೊಸ ಸೀರಿಯಲ್ ಶುರು ಆಗ್ತಾ ಇದೆ, ಬರ್ತೀರಾ ಮಾಡ್ತೀರಾ ಅಂತ.
ಹ್ಮ್. ಹ್ಮ್.
So yeah, you tend to attract new things ಅಲ್ವಾ. So it's a new language, ಹೊಸದಾಗಿ ಭಾಷೆ ಕಲಿಬೋದು, ಬೇರೆ ಕಡೆ ಹೋಗಿ ಕೆಲಸ ಮಾಡೋದೊಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ, why not ಅಂತ ಅಂದ್ಬಿಟ್ಟು ಸರಿ ಓಕೆ ಅಂದ್ಬಿಟ್ಟು ಹೋಗಿ ಲುಕ್ ಟೆಸ್ಟ್ ಎಲ್ಲ ಆಯಿತು.
yeah. ಹ್ಮ್.
ಅದಾದಮೇಲೆ ಯಾ ಅವ್ರಿಗೆ ಬೇಕಾಗಿದ್ದು ಕ್ಯಾರೆಕ್ಟರು ನನ್ನಲ್ಲಿತ್ತು, ಆ ಒಂದು ಇನ್ನೋಸೆಂಟ್ ಹಳ್ಳಿ ಹುಡುಗಿ.
<laughs> ಹ್ಮ್.
ಸೊ ಯಾ, ಅಲ್ಲಿಂದ ಶುರು ಆಗಿದ್ದು. ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು, ಯಾಕಂದರೆ ಭಾಷೆ ಹೊಸ ಭಾಷೆ, ಹೊಸ ಜನ, ಅವರದ್ದೇ ಬೇರೆ ರೀತಿ ಕಲ್ಚರ್, ಆಮೇಲೆ ಅವ್ರ ಊಟ ಎಲ್ಲ ಬೇರೆ ಬೇರೆ.
ಯಾ.
ಲೈಕ್ ಫುಡ್ ಅಂತ ಬಂದಾಗ ನಾನು ತುಂಬ, ನನಗೆ ಫುಡ್ ವಿಷಯದಲ್ಲಿ ನಾನು ತುಂಬ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಎಕ್ಸ್ಪ್ಲೋರ್ ಮಾಡೋದ್ರಲ್ಲಿ.
ಯಾ. <laughs>
ಸೊ ಅವ್ರ ಫುಡ್ಡು ಕೂಡ ತುಂಬ ಇಂಟ್ರೆಸ್ಟಿಂಗ್ ಫುಡ್ಡು.
So serial experience wise ಕೂಡ ಸ್ವಲ್ಪ ಬೇರೆ ಥರನೇ ಇತ್ತು. ಅಂದರೆ ಒಂದು ಸ್ವಲ್ಪ ರಿಚ್ ಆಗಿ ಇಲ್ಲಿ ನಾವು ಸೀರಿಯಲ್ ಹೆಂಗೆ ನೋಡ್ತೀವಿ ಅದಕ್ಕಿಂತ ಒಂದು, because industry ಬೇರೆ ಅಲ್ವಾ, ಸೊ ಅಲ್ಲಿ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಚೇಂಜಸ್. ಸೊ ಯಾ, ಅದೊಂದು ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿತ್ತು.
ಅದಾದ್ಮೇಲೆ ಅನದರ್ ಬ್ಯಾಕ್ ಟು ಬ್ಯಾಕ್ ನೀವು ತೆಲುಗು ಪ್ರಾಜೆಕ್ಟ್ ಮಾಡ್ತೀರಾ?
ಇಲ್ಲ, ಅದಾದ್ಮೇಲೆ ನಾನು ಬಿಗ್ ಬಾಸ್ ಬರ್ತೀನಿ.
Bigg Boss. Yeah.
Big boss ಬಂದಾದ್ಮೇಲೆ ಲಾಕ್ಡೌನ್ ಆಗುತ್ತೆ, ಅನ್ಫಾರ್ಚುನೇಟ್.
<laughs>
ಅದಾದ್ಮೇಲೆ ಇನ್ನೇನು ಶುರು ಮಾಡಿದ್ವಿ, ಆವಾಗ ನನಗೆ ಇಕ್ಕಟ್ ಮೂವಿ ಬರುತ್ತೆ.
Movie. Yeah.
After like first lockdown ಆದಮೇಲೆ, ಸೆಕೆಂಡ್ ಲಾಕ್ಡೌನ್, ಹಾಂ ಯಾ, ಫಸ್ಟ್ ಲಾಕ್ಡೌನ್ ಆದಮೇಲೆ ನನಗೆ ಇಕ್ಕಟ್ ಮೂವಿ ಬಗ್ಗೆ ಬರುತ್ತೆ.
Yeah.
So ikat movie audition ಕೊಡ್ತೀನಿ. ನಾನು ಊರಲ್ಲಿ ಇರ್ತೀನಿ ಅವಾಗ.
<laughs>
ಇಕ್ಕಟ್ದು ಆಡಿಷನ್ ಕೊಡ್ತೀನಿ, ನನ್ನ ಅಜ್ಜಿ ಎಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಅವಾಗ ನಮ್ಮ ಡೈರೆಕ್ಟರ್ಸ್ಗೆ ಅದು ತುಂಬ ಇಷ್ಟ ಆಯಿತು, ಯಾಕಂತಂದರೆ it was so natural. ಆ ಕ್ಯಾರೆಕ್ಟರ್ ಹೆಂಗಿತ್ತು, ಅವಳು ಕೂಡ ಜಾನ್ವಿ ಅನ್ನೋ ಕ್ಯಾರೆಕ್ಟರ್ ಕೂಡ ಅವಳು ಹಳ್ಳಿ ಹುಡುಗಿ ಆಗಿರ್ತಾಳೆ, ಇಲ್ಲಿ ಬಂದು ಮದುವೆ ಆಗ್ಬಿಟ್ಟು ಸಿಟಿಲಿ ಇರ್ತಾಳೆ. ಸೊ ಅಲ್ಲಿ ನಾನು ಆಡಿಷನ್ ಮಾಡುವಾಗ, ನಾನು ಊರಲ್ವಾ, ಈ ಕಡೆಯಿಂದ ಒಂದು ಕೋಳಿ ಕೂಗಿದ್ರೆ ಈ ಕಡೆಯಿಂದ ಇನ್ನೊಂದ್ಸಲ ಎಮ್ಮೆ ಕೂಗುತ್ತೆ, ಒಂದ್ಸಲ ದನ ಕೂಗುತ್ತೆ. ಸೊ ಯಾವ ಟೇಕಲ್ಲೂ ಕ್ಲೀನ್ ಆಗಿರ್ಲಿಲ್ಲ, ಎಲ್ಲದ್ರಲ್ಲೂ ಯಾವ್ದೋ ಒಬ್ಬೊಬ್ಬರದಾದ್ರೂ ಮಾಡ್ತಿದ್ರು, I'm here, I'm here ಅಂತ ಅನ್ಕೊಂಡು. ಸೊ ನಾನು ಸರಿ ಅಂದ್ಬಿಟ್ಟು ಅದನ್ನೇ ಕಳಿಸಿದ್ದೆ ಕೂಡ, ಒಂದ್ 2-3 ವಿಡಿಯೋ ಯಾವ್ದಾಗಿತ್ತು ಅದು.
Yeah.
ಸೊ ಅವ್ರಿಗೆ ಅದು ಆ ನ್ಯಾಚುರಾಲಿಟಿ ತುಂಬ ಇಷ್ಟ ಆಯಿತು. It was so natural, ನೀವು ವಿತ್ ಯಾ ಫಿಲ್ಟರೇ ಇರಲಿಲ್ಲ, ಕಂಪ್ಲೀಟ್ ಪ್ಯಾಕೇಜ್ನ ಕೊಟ್ರಿ ಅಂತ.
Yeah. ಫಿಲ್ಟರೇ ಇರಲಿಲ್ಲ.
ಸೊ ಯಾ, ಅಲ್ಲಿಂದ ಅದು ಇಕ್ಕಟ್ ಒಂದು ಸೆಲೆಕ್ಷನ್ ಆಯಿತು. ಮತ್ತೆ ಬ್ಯಾಂಗ್ಳೂರಿಗೆ ಬಂದಾದ್ಮೇಲೆ ಇಕ್ಕಟ್ ಸಿನಿಮಾನ ಮಾಡಿದ್ವಿ. ಸೊ ಯಾ, ಅಲ್ಲಿಂದ ಸಿನಿಮಾ ಅನ್ನೋದು ಜರ್ನಿ ಶುರುವಾಗಿದ್ದು. ಅದಾದ್ಮೇಲೆ ಸೆಕೆಂಡ್ ಲಾಕ್ಡೌನ್ ಅನೌನ್ಸ್ ಆಯಿತು. ಅವಾಗ I mean I felt like okay, Telugu serial ಮತ್ತೆ ಆಪರ್ಚುನಿಟಿ ಬಂತು ನನಗೆ. ಮನೇಲಿ ಸುಮ್ಮನೆ ಕೂತ್ಕೊಳ್ಳೋ ಬದಲು I think it's better you go, do something, work something. ಕೆಲವೊಂದು ಸತಿ ನಾವು ಅನ್ಕೊಂತೀವಿ, ಓಕೆ ನಾನು ಇವಾಗ ಸಿನಿಮಾ ಮಾಡಿದ್ದೀನಿ, ಶೂಟ್ ಮಾಡಿದ್ದೀನಿ, ರಿಲೀಸ್ ಆಗಿಲ್ಲ, ಸೊ ನಾನು ಓಕೆ ಸಿನಿಮಾದಲ್ಲೇ ಮಾಡ್ತೀನಿ ಅಂತ ಹಂಗೆ ಅನ್ಕೊಂಡಿದ್ರೆ ಬಹುಶಃ ಆ ಒಂದು ಟೈಮಲ್ಲಿ ಕೆಲಸ ಮಾಡೋದು ಸಿಗ್ತಿರ್ಲಿಲ್ಲ. ಸೊ ಕೆಲಸ ಇದ್ದಾಗ, ಆಪರ್ಚುನಿಟಿ ಬಂದಾಗ, ಟೈಮ್ ಇದ್ದಾಗ ಮಾಡಿಬಿಡ್ಬೇಕು. ದುಡ್ಡು ಬರ್ತಿದ್ಯಾ, ಕೆಲಸ ಇದೆಯಾ, ಬ್ಯುಸಿ ಆಗಿದೆಯಾ ಅನ್ನೋದಾಗ. ಸೊ ಸುಮ್ಮನೆ ಕೂತ್ಕೊಳ್ಳೋ ಬದಲು ನೋ ಪಾಯಿಂಟ್. ಸೊ ಮತ್ತೆ ತೆಲುಗು ಸೀರಿಯಲ್ ಬಂತು, ಸೊ ಅತ್ತಾರಿಂಟ್ಲು ಅಕ್ಕ ಚೆಲ್ಲಿಲು ಅಂತ. ಸೊ ತೆಲುಗು ಸೀರಿಯಲ್ ಮತ್ತೆ ಮಾಡಿದೆ. ಸೊ ಅಲ್ಲಿಗೆ ಯಾ ಸೀರಿಯಲ್ ಅನ್ನೋದು ಅದಾದಮೇಲೆ ಸೆಕೆಂಡ್ ಲಾಕ್ಡೌನ್ ಎಲ್ಲ ಆಯಿತು. ಸೊ ಯಾ, ಅಲ್ಲಿಗೆ serial, that was my last serial.
But ನೀವು ಎರಡು ತೆಲುಗು ಪ್ರಾಜೆಕ್ಟ್ಸ್ ಮಾಡಿದ್ರು ಸೀರಿಯಲ್, ಬಟ್ ನೀವು Hyderabad Times most desirable women of small screen for the year ಅಲ್ಲಿ you were there and you were one of the top.
I mean, Bangalore ಟೈಮ್ಸಲ್ಲಿ ಬರೋದು ಓಕೆ, ಹೈದರಾಬಾದ್ ಟೈಮ್ಸಲ್ಲಿ ಅಲ್ಲಿ ಜನ ನಿಮ್ಮನ್ನ ರೆಕಗ್ನೈಸ್ ಮಾಡಿ, ನೀವು ಕರ್ನಾಟಕದವರು ಅಂತ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರೋದಿಲ್ವೋ, but recognising you there, how was that moment?
ಅದು ಬಂದಾಗ, ಆ ಕಾಲ್ ಬಂದಾಗ ನಾನು ಅಂದ್ಕೊಂಡಿದ್ದೆ ಯಾರೋ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ.
<laughs>
ಯಾಕಂದರೆ ತೆಲುಗು ನಾನು ಇಂಡಸ್ಟ್ರಿಗೆ ಹೋಗಿ ಒಂದು 7 months 8 months start ಆಗಿತ್ತು ಅಷ್ಟೇ. ಇಷ್ಟು ಬೇಗ ಏನು ನನಗೆ ಏನು ಬರುತ್ತೆ, I mean ಇಷ್ಟು ಬೇಗ ಹೆಂಗೆ ರೀಚ್ ಆಗಿರ್ತೀನಿ ಅಷ್ಟು ಜನಕ್ಕೆ ಅಂತ. ಬಟ್ ಆ್ಯಕ್ಚುಲಿ ಆ ಸೀರಿಯಲ್ ತುಂಬ ಜನಕ್ಕೆ ತುಂಬ ಫಾಸ್ಟಾಗಿ ರೀಚ್ ಆಗಿತ್ತು. ಆ್ಯಂಡ್ ನನ್ನ ಒಂದು ಕಲರ್ ಅನ್ನೋದು ತುಂಬ ಪ್ಲಸ್ ಪಾಯಿಂಟ್ ಆಗಿ ಅಲ್ಲಿ ಪ್ಲೇ ಆಯಿತು. ಸೊ ಅಲ್ಲಿ ನನಗೆ ಮೋಸ್ಟ್ ಡಿಸೈರೇಬಲ್ ಹೈದರಾಬಾದ್ ಟೈಮ್ಸ್ 2018 ಬಂದಿದ್ದು. ಸೊ ಆವಾಗ ಓಕೆ, ನಿಜವಾಗ್ಲೂ ನಾನು ಲೈಕ್ ನೀವು ನಿಜ ಹೇಳ್ತಿದ್ದೀರಾ, ಹೈದರಾಬಾದ್ ಟೈಮ್ಸಿಂದನೇ ಕಾಲ್ ಮಾಡ್ತಿದ್ದೀರಾ ಅಥವಾ ಲೈಕ್ ಸುಮ್ಮನೆ it's prank ಕಾಲ್? ನಾನು ಒಂದು ದಿವಸ ತನಕ ಸುಮ್ಮನೆ ಇಗ್ನೋರ್ ಮಾಡಿದ್ದೆ, ಯಾಕಂದರೆ ಯಾಕೋ ಪ್ರ್ಯಾಂಕ್ ಮಾಡ್ತಿದ್ದಾರೆ, ಯಾರು ಮಾತಾಡ್ಬೇಕಾ, ಬೈದ್ಬಿಡ್ಲಾ ಜಾಸ್ತಿ.
<laughs> It happened.
But then yeah, it was not, it happened. So ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಪೇಪರಲ್ಲಿ ಏನೋ ಫ್ರಂಟ್ ಪೇಜಲ್ಲಿ ಬರೋಕ್ಕೆ. And out of all the known ಆರ್ಟಿಸ್ಟಲ್ಲಿರೋರು, anchors ಆಗಿರ್ಬೋದು, ಅವರೆಲ್ಲರೂ ಕೂಡ ತುಂಬ ವರ್ಷಗಳಿಂದ ಇದ್ದವರು. ಈಗ ನಾನು ಹೊಸದಾಗಿ 8 ಮಂತ್ಸಿಗೆ ಹೋದಾಗ ನನಗೆ ಸಿಕ್ಕಿದ್ದ ಆ ಒಂದು ಆಪರ್ಚುನಿಟಿ ಅಥವಾ ನನಗೆ ಆ ಒಂದು award, I think it's yeah, so ಅದು ತುಂಬ ನನಗೆ ಏನೋ ಖುಷಿ ಕೊಟ್ಟಿದ್ದು.
Recognition was amazing.
ಆ್ಯಂಡ್ ಅಲ್ಲೂ ಕೂಡ ಅದೊಂದು ನೆಕ್ಸ್ಟ್ ಸ್ಟೇಜಿಗೆ ಹೆಂಗಾಯಿತು ಅಂತಂದರೆ, ಅಲ್ಲಿ ನನಗೆ ಆ ತೆಲುಗು ಬಿಗ್ ಬಾಸ್ಗೆ ಆಫರ್ ಬಂದಿತ್ತು ಆ ಟೈಮಲ್ಲಿ. ಆ್ಯಂಡ್ then simultaneous ಆಗಿ ಕಿನ್ನರಿ ಮುಗಿಯುತ್ತೆ ಅಂತ ಬಂತು. ಆ್ಯಂಡ್ ಇಲ್ಲೂ ಕೂಡ ಬಿಗ್ ಬಾಸಲ್ಲಿ ಮಾಡ್ತೀರಾ ಏನು ಅಂತ. ನಮಗೆ ಬಿಗ್ ಬಾಸ್ ಅಂತಂದರೆ ಮುಂಚೆಯಿಂದನೂ ನನಗೆ ಬಿಗ್ ಬಾಸ್ ಅಂತಂದರೆ ಏನು ಬಿಗ್ ಬಾಸಲ್ಲಿ ಏನು ಮಾಡೋದಲ್ಲಿ ಹೋಗಿ ಏನು ಅಂತ. ಬಟ್ then ಎರಡೂ ಕಡೆಯಿಂದ ಆಪರ್ಚುನಿಟಿ ಬಂದಾಗ ನನಗೆ ಕನ್ನಡ ತಗೋಬೇಕು ಅಂತ ಅನಿಸ್ತು. ಒಂದು ರೀಸನ್ ಭಾಷೆ, ನಾನು ತುಂಬ ಇಲ್ಲಿ ನಾನು ಹೆಂಗೆ ಬೇಕಿದ್ರು ರಿಯಾಕ್ಟ್ ಮಾಡ್ಬೋದು, ಹೇಳ್ಬೋದು ಅಂತ. ಇಲ್ಲಿ ನಾನು ಬೇರೆ ಭಾಷೆಯಲ್ಲಿ ನಾನು ಹೋಗಿದ್ದೀನಿ ಅಂತಂದಾಗ ಲ್ಯಾಂಗ್ವೇಜ್ ಫ್ಲೂಯೆನ್ಸಿ ನನಗೆ ಆವಾಗ ಅಷ್ಟೊಂದು ಇರಲಿಲ್ಲ, ತೆಲುಗು ಲ್ಯಾಂಗ್ವೇಜ್ ಫ್ಲೂಯೆನ್ಸಿ. ಸೊ ಅಲ್ಲಿ ನಾನು ಅರ್ಧಂಬರ್ಧ ಬರೋ ಭಾಷೆಲಿ ಹೋಗ್ಬಿಟ್ಟು ಯಾಕೆ ಮಾಡಬೇಕು ಅಥವಾ ಏನೋ ಹೆಂಗೆ ಮಾತಾಡೋದು ನಾನು ಕೆಲವೊಂದು ಸಿಚುವೇಶನಲ್ಲಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ. So Bigg Boss is all about personality.
Yeah.
ಅಂದರೆ ನಾವು ಯಾವುದೋ ಕ್ಯಾರೆಕ್ಟರ್ನ ಪ್ಲೇ ಮಾಡಲ್ಲ ಅಲ್ಲಿ, ನೀನಾಗಿರೋದು ಅಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ನೀನು you can't every day ನೀನು ಥಿಂಕ್ ಮಾಡೋಕ್ಕಾಗಲ್ಲ, ನಾನು ಇದಕ್ಕೆ ಹೆಂಗೆ ಹೇಳಬೇಕು, ಏನು ಹೇಳಬೇಕು ಅನ್ನೋದು. ಸೊ ನೀನು ಯಾವ ಭಾಷೆಯಲ್ಲಿ ಕಂಫರ್ಟ್ ಆಗಿರ್ತೀಯೋ, ಯಾವ್ದು ನಿನಗೆ ಈಸಿ ಗೋಯಿಂಗ್ ಅಂತ ಅನಿಸುತ್ತೋ ಅಲ್ಲಿ. ಸೊ I think ಕನ್ನಡನ ಚೂಸ್ ಮಾಡಿದೆ.
Yeah.
ಸೊ ಅಲ್ಲಿ ಯಾ, ಸೊ ಮೋಸ್ಟ್ ಡಿಸೈರೇಬಲ್ ಅಂತ ಬಂದಾಗ it's still a memorable one and ಸ್ವಲ್ಪ ವಾವ್ ಅಂತ ಅನ್ಸೋದು.
Definitely. <laughs> ನಮಗೂ ವಾವ್ ಅನ್ಸುತ್ತೆ, ಯಾಕಂದ್ರೆ ನಮ್ಮ ಕಡೆಯವ್ರು ಯಾರೋ ಅಲ್ಲಿ ಒಂಥರ ಫ್ರಂಟ್ ಪೇಜಲ್ಲಿ, ನೀವು ಹೇಳಿದ ಹಂಗೇನೆ ಫ್ರಂಟ್ ಪೇಜಲ್ಲಿ ನೋಡೋಕ್ಕೆ ತುಂಬಾ ಖುಷಿ ಆಗತ್ತೆ.
ಬಿಗ್ ಬಾಸ್ ಒಂದು ಎಕ್ಸ್ಪೀರಿಯನ್ಸ್ ಆದರೆ ಸೀರಿಯಲ್ಸ್ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ನೀವು ಇಕ್ಕಟ್ ಸಿನಿಮಾ ಬಗ್ಗೆ ಕೂಡ ಹೇಳಿದ್ರಿ. ಲಾಕ್ಡೌನ್ ಟೈಮಲ್ಲಿ ರಿಲೀಸ್ ಆದರೂ ಸಹ it has its own popularity and ತುಂಬ ಜನರಿಗೆ ಇಷ್ಟ ಆಗಿದ್ದಂತಹ ಒಂದು ಫಿಲ್ಮ್. ಅದಾದಮೇಲೆ ನೀವು ಕೆಲವು ಪ್ರಾಜೆಕ್ಟ್ಸ್ನ ಮಾಡಿದ್ದೀರಾ ಇವಾಗ, which is yet to release. Unlock Raghava ಇರ್ಬೋದು, ವಸಂತಿ ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಜೊತೆ ಕೆಂಡದ ಸೆರಗುಲಿ ಕೂಡ ಆ್ಯಕ್ಟ್ ಮಾಡಿದ್ದೀರಾ. ಆಡಿಷನ್ ಆಗಿ ಪಾತ್ರ ಸಿಗೋದಕ್ಕಿಂತ ಪಾತ್ರ ಸಿಕ್ಕ ಮೇಲೆ how is it to work for film characters?
Okay, so film characters, ಇವಾಗ ನಾವು ಯಾವುದೇ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತೀವಿ ಅಂತಂದಾಗ ಅದು ಒಂದು ಡಿಫ್ರೆಂಟ್ ವರ್ಲ್ಡ್ ಆಗಿರುತ್ತೆ. ಆ action to cut it's a different world.
Yeah.
So ನೀನು ಪ್ರತಿಯೊಂದು, ನಾವು ಸೀರಿಯಲ್ ಅಂತ ಬಂದಾಗ ಒಂದು ಕ್ಯಾರೆಕ್ಟರ್, ಅವಳ ಒಂದು ಹುಡುಗಿ ಕ್ಯಾರೆಕ್ಟರ್ ಅಂತ ಬಂದಾಗ ಅವಳದ್ದೇ ಆದಂಥ ಒಂದು ಪ್ರಪಂಚ ಇರುತ್ತೆ, ಅಲ್ಲಿ ಇಷ್ಟಿಷ್ಟಿಷ್ಟು ಡ್ರಾಮಾ ನಡೀತೆ. ಬಟ್ ನೀನು ಒಂದೇ ಕ್ಯಾರೆಕ್ಟರ್ನ ವರ್ಷಾಂತಗಟ್ಟಲೆ ಪ್ಲೇ ಮಾಡ್ತಿರ್ತೀಯ. ಬಟ್ ಸಿನಿಮಾಗಳು ಅಂತ ಬಂದಾಗ, ನಾಟಕಗಳು ಅಂತ ಬಂದಾಗ ಪ್ರತಿಯೊಂದು ಹೊಸ ಹೊಸ ಕತೆಗೂ ಕೂಡ ನೀನು ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರುತ್ತೆ.
Yeah.
ಆ ಕ್ಯಾರೆಕ್ಟರ್ ಪ್ರತಿ ಸತಿನೂ ಒಂದೇ ರೀತಿ ಭಾವನೆ ಇರಲ್ಲ. ಅಥವಾ ಏನೋ ಕೆಲವೊಂದು ಕ್ಯಾರೆಕ್ಟರ್ ತುಂಬ ರೂಡಾಗಿರ್ಬೋದು, ಕೆಲವೊಂದು ಕ್ಯಾರೆಕ್ಟರ್ ಅವಳು ಏನೋ ಫೈಟ್ ಮಾಡುವಂಥ ಕ್ಯಾರೆಕ್ಟರ್ ಆಗಿರ್ಬೋದು. Different different character. So ಆ ಪ್ರತಿಯೊಂದು ಕ್ಯಾರೆಕ್ಟರು ಅಲ್ಲೂ ಕೂಡ ಒಂದು ಬೇರೆ ವರ್ಲ್ಡ್ ಕ್ರಿಯೇಟ್ ಆಗಿರುತ್ತೆ. ಆಮೇಲೆ ಆ ಒಂದು ಪ್ರಪಂಚ ಬೇರೆ ಬೇರೆ ರೀತಿಯಾಗಿರುತ್ತೆ. ಸೊ ಅದು ನಿನಗೆ ಫಿಲ್ಮ್ಸ್ ಆಗಿರ್ಬೋದು, ಫಿಲ್ಮ್ಸಲ್ಲಿ ಎಸ್ಪೆಷಲಿ ನಿನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ Opportunity ಇದೆ.
Yeah.
ಬೇರೆ ಬೇರೆ ರೀತಿಯಾದ ಕ್ಯಾರೆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ತಂಡಗಳ ಜೊತೆ ಕೆಲಸ ಮಾಡ್ತೀಯಾ, ಬೇರೆ ಬೇರೆ ಕತೆಗಳಿರುತ್ತೆ, ಬೇರೆ ಬೇರೆ ರೀತಿಯಾದಂಥ ಪ್ರಪಂಚ. ಒಂದು ಫೈಟಿಂಗ್, I mean ಒಂದು ಯಾವುದೋ ಒಂದು ಹೋರಾಟದ ಪ್ರಪಂಚ ಆಗಿರ್ಬೋದು, ಕೆಲವೊಂದು ಈ ರೊಮ್ಯಾಂಟಿಕ್ ಲವ್ ಸ್ಟೋರಿ ಪ್ರಪಂಚ ಆಗಿರ್ಬೋದು, ಕೆಲವೊಂದು ಏನೋ ಒಂದು ಕಳ್ತನ ಅಥವಾ ಅದೇ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ ಇರುವಂತಹ ಒಂದು ಕತೆಗಳು.
Yes.
ಸೊ ಅಲ್ಲಿ ನೀನು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತೆ ಅಂತಂದಾಗ ನೀನು ಆ ಏನೋ ಫಿಲ್ಮ್ ಕ್ಯಾರೆಕ್ಟರ್ಸ್ I think ಅದು ಒಂಥರ ಬೇರೆ ರೀತಿ ಯೂನಿಕ್ ಅಂತ ಅನಿಸುತ್ತೆ. ಅಂದರೆ ಎವ್ರಿ ಟೈಮ್ ನೀನು ಬೇರೆ ಬೇರೆ ರೀತಿಯಾದಂತಹ ಕ್ಯಾರೆಕ್ಟರ್ನ ಎಕ್ಸ್ಪ್ಲೋರ್ ಮಾಡ್ತೀಯ. ನಿನ್ನಲ್ಲಿ ಕೆಲವೊಂದು ಗೊತ್ತಿರಲ್ಲ, ಅದನ್ನು ನೀನು ಆ ಕ್ಯಾರೆಕ್ಟರಲ್ಲಿ ಕೆಲವೊಂದು ಸಲ ಕಂಡುಕೊಳ್ತೀಯ. So I think overall it's a yeah memorable.
ನೀವು ಮಾಲಾಶ್ರೀ ಮ್ಯಾಮ್ ಮೂವಿನೂ ಮುಂಚೆ ನೋಡಿದ್ದು, ಆಮೇಲೆ ಅವ್ರ ಜೊತೆನೇ ಸೆಟ್ಟಲ್ಲಿ ಇದ್ದಿದ್ದು ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ವರ್ಕ್ ಮಾಡಿದ್ದು ಹೇಗಿತ್ತು?
ಮಾಲಾಶ್ರೀ ಮ್ಯಾಮ್ ಜೊತೆ ನಾನು ಅಂದರೆ 1 to 1 work ಮಾಡಿಲ್ಲ.
ಹ್ಮ್.
ನನ್ನ ಕತೆ ಏನಿದೆ ಅದು ಮುಗ್ದು ಹೋಗಿರುತ್ತೆ, ಅದಾದಮೇಲೆ ಅವ್ರ ಶೂಟಿಂಗಲ್ಲಿ ಇದ್ದಿದ್ದು.
ಹ್ಮ್.
ಬಟ್ ಅವರನ್ನ ನಾನು ಮೊದಲನೇ ಬಾರಿ ಮೀಟ್ ಮಾಡಿದ್ದು ಅಂತಂದರೆ ನಮ್ಮದು ಪ್ರೆಸ್ ಮೀಟ್ ಇದ್ದಾಗ ಆಗ ಅವ್ರು.
ಹ್ಮ್.
ಸೊ ನಾವು ಚಿಕ್ಕ ವಯಸ್ಸಲ್ಲಿ ಅವ್ರ ಸಿನಿಮಾಸ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ನಮ್ಮ ಮನೇಲಿ ಅಮ್ಮನಿಗೆ ಮತ್ತು ಅಜ್ಜ ಅಜ್ಜಿಗೆ ಎಲ್ರಿಗೂ ಕೂಡ ಮಾಲಾಶ್ರೀ ಅಂತಂದರೆ ಫೈಟಿಂಗ್ ಎಲ್ಲ ಅವ್ರದ್ದೆಲ್ಲ ಫೈಟ್ಸ್ ಎಲ್ಲ ಸ್ವಲ್ಪ ನನಗೂ ಸ್ವಲ್ಪ ಟಾಮ್ ಬಾಯ್ Shades ಎಲ್ಲ ಇರೋದ್ರಿಂದ ನಾನು ಫೈಟಿಂಗ್ ಎಲ್ಲ ಆಡೋದು ಅಥವಾ ಬೈಕ್ ಓಡಿಸೋದು.
Yeah. Yeah.
ಆ್ಯಂಡ್ ನನ್ನ ಅಜ್ಜ ಯಾವಾಗಲೂ ಹೇಳ್ತಿದ್ರು, ನೀನು ಪೊಲೀಸೆಲ್ಲ ಆಗ್ಬಿಡು ನೀನು, because Malashri ಸಿನಿಮಾ ಹಾಗೆ ಬರ್ತಿತ್ತಲ್ಲ.
<laughs>
ಸೊ Fighting ಆಡೋದು ಎಲ್ಲ ಜಾಸ್ತಿ, ನಾನು ಚಿಕ್ಕ ವಯಸ್ಸಲ್ಲಿ ಫೈಟಿಂಗ್ ಎಲ್ಲ ಜಾಸ್ತಿ ಆಡ್ತಿದ್ದೆ.
Yeah.
ಆ್ಯಂಡ್ ಒನ್ ಪಾಯಿಂಟಲ್ಲಿ I think ಅವ್ರು ಮಾಡಿರುವಂತಹ ಮಾಡ್ತಿದ್ದ ಕ್ಯಾರೆಕ್ಟರ್ ಎಲ್ಲನೂ ಕೂಡ ನಿನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀನು ಇನ್ಸ್ಪೈರ್ ಆಗಿರ್ತೀಯ. ವೇರ್ ಅಂದರೆ ಕೆಲವೊಂದು ವಿಷಯಕ್ಕೆ ನಿಂತ್ಕೊಳ್ಳೋದಾಗಿರ್ಬೋದು, ತಪ್ಪಿದ್ದಲ್ಲಿ ಅಂದರೆ ಅವ್ರು ಮಾಡ್ತಿದ್ದ ಕ್ಯಾರೆಕ್ಟರ್ಸ್ ಎಲ್ಲ ಹೆಂಗಿತ್ತಲ್ಲ ಆ ಥರದ್ದು.
ಯಾ ಯಾ <laughs>
ಅದರಲ್ಲಿ ಆ ಒಂದು ಇನ್ನೋಸೆನ್ಸ್ ಕ್ಯಾರೆಕ್ಟರ್ಸು ಇದೆ, ರಾಮಚಾರಿ ಆಗಿರ್ಬೋದು ಅವರು. ಅಂದರೆ ಈ ಕಡೆ ಮಾಲಾಶ್ರೀ ಅಳ್ತಾಳೆ ಕೂಡ, ಅದ್ರ ಜೊತೆಗೆ ಗಂಡಸ್ರ ಜೊತೆಗೆ, so she's a strong woman, ಗಂಡಸ್ರ ಜೊತೆಗೆಲ್ಲ ಫೈಟಿಂಗ್ ಆಡ್ತಾಳೆ ಅನ್ನೋದು ಕೂಡ ಇತ್ತು.
ಸ್ಟ್ರಾಂಗ್ ವುಮೆನ್ ಅನ್ನೋ ಥರ. <laughs> Yeah.
So ಎರಡು ಶೇಡುನು. ಸೊ ಅದನ್ನ ಅಂದರೆ ನೀನು ಚಿಕ್ಕ ವಯಸ್ಸಿಂದನೂ ಒಂಥರ ರೆಸ್ಪೆಕ್ಟ್ ಮಾಡ್ಕೊತ ನೋಡ್ಕೊತ ಒಂದು ಆ್ಯಕ್ಟಿಂಗ್ ಅಂತಂದರೆ ವಾ ಅಂತ ಅನ್ಕೊಂಡು, ಸೊ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಮಾತಾಡ್ತಿರ್ಬೇಕಾದ್ರೆ, ಅಂದರೆ ನಮ್ಮ ಸಿನಿಮಾ ಅಂತ ನಾವು ಮಾತಾಡ್ತೀವಿ ಅಂತಂದಾಗ ಬಹುಶಃ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು.
<laughs>
And she is a lovely person, human being.
Yeah.
So ಅದ್ರಲ್ಲಿ ಬೇರೆ ಮಾತಿಲ್ಲ, ಖುಷಿ ಆಯಿತು.
<laughs>
ಯಾ.
Yeah. <laughs> And ಇಷ್ಟೆಲ್ಲ ನಾವು ಇವಾಗ ನೀವು ಹೇಳ್ತಾ ಹೋಗ್ತಿದ್ರಿ ಅಲ್ಲ, ತೆಲುಗುಲ್ ಮಾಡಿದಿರ್ಬೋದು, ಸೀರಿಯಲ್ ಎಲ್ಲ ಇರ್ಬೋದು, ಆ್ಯಂಡ್ ನಾವು ನಿಮ್ಮನ್ನ ಹೆಂಗೋ ನೋಡ್ತಾ ಇದ್ವಿ ಆನ್ ಸ್ಕ್ರೀನ್ ಅವ್ರ ಆಫ್ ಸ್ಕ್ರೀನ್ ಹೆಂಗೋ. ಆದರೆ ನೀವು ಚೈಲ್ಡ್ಹುಡ್ಡಲ್ಲಿ ಹೇಗಿದ್ರಿ ಅನ್ನೋದು ನಮಗೆ ಗೊತ್ತಿಲ್ಲ. ಚೈಲ್ಡ್ಹುಡ್ ಅಂದರೆ ವೆರಿ ಚೈಲ್ಡ್ಹುಡ್, ನಿಮಗೆ ತುಂಬ ಅರ್ಲಿಯೆಸ್ಟ್ ಮೆಮೊರಿ ಯಾವುದಿದೆ? ಆ್ಯಂಡ್ ಆವಾಗ ಭೂಮಿಯವರು ಹೇಗಿದ್ದಿದ್ದು?
ಆವಾಗ
ಸೈಲೆಂಟ್ ಗರ್ಲ್, ಮಾತೇ ಆಡಲ್ಲ.
ಇಲ್ಲ, ಅದು ಖಂಡಿತವಾಗ್ಲೂ ನೀವು ಆ ಥರ ಅಂದ್ಕೊಳ್ಳೇಬೇಡಿ.
<laughs>
ಭೂಮಿ ಅವಾಗ ಹೆಂಗಿದ್ಲೋ ಇವಾಗಲೂ ಕೂಡ ಅವಳಲ್ಲಿ ಆ ಒಂದು ತರಲೆಗಳಾಗಿರ್ಬೋದು, ಅವಳ ಯೋಚನೆ. ನಾನು ಚಿಕ್ಕವಳಿದ್ದಾಗ ತುಂಬ ಒಂಥರ ತರಲೆ ಅನ್ನೋದಕ್ಕಿಂತ ಬೇರೆ ರೀತಿ ಯೋಚನೆಗಳು ಜಾಸ್ತಿ ಇತ್ತು. ಅಂದರೆ ಈ ಹುಡುಗಾಟದ ಬುದ್ಧಿ, ಕಳ್ತನದ ಬುದ್ಧಿ, ಆಮೇಲೆ ಏನೋ ಇಂಟ್ರೆಸ್ಟ್ಗಳು ಜಾಸ್ತಿ ಇತ್ತು.
ಇಂಟ್ರೆಸ್ಟ್ಗಳು ನಿಮ್ಮದು ಬೇರೆ ಬೇರೆ ಕಡೆ.
ಆಮೇಲೆ ಇದು ಹಿಂಗಿರ್ಬೋದಲ್ವ, ಹಿಂಗೆ ಅಲ್ಲೋಗಣ್ವಾ,
Oh, so you are a curious kid.
Curious kid ಕೂಡ ಆಗಿದ್ದೆ.
ಹಾ.
ಅಂದರೆ ನನಗೆಲ್ಲಾನು ಇತ್ತು. I was that lazy kid ಆಗಿದ್ದೆ. ಮನೆ ಏನು ಕೆಲಸ, ಸ್ಕೂಲಿಂದ ಬಂದ ತಕ್ಷಣ ಮನೆ ಮಲ್ಕೊಳ್ಳೋದು, ಆ್ಯಂಡ್ ಎಲ್ಲ ರೀತಿಯಾದಂಥದ್ದು ಇತ್ತು ನನ್ನಲ್ಲಿ.
Yeah.
ಆರ್ಟ್ಗೆ ರೆಸ್ಪೆಕ್ಟ್ ಮಾಡೋದಾಗಿರ್ಬೋದು, ಅಂದರೆ ಕಲಿಬೇಕು ಅನ್ನೋದು, ಹೊಸ್ತು ಕಲಿಬೇಕು ಅನ್ನೋದು ಎಲ್ಲನೂ ಇತ್ತು. ಸೊ ಕೆಲವೊಂದು ಸಲ ನಾನು ಚಿಕ್ಕ ವಯಸ್ಸಲ್ಲಿ ನಾವು ಹೆಂಗೆ ಯೋಚನೆ ಮಾಡೋದಾಗಿರ್ಬೋದು, ಚಿಕ್ಕ ವಯಸ್ಸು ಅಂತ ಬಂದಾಗ, ಚೈಲ್ಡ್ಹುಡ್ ಅಂತ ಬಂದಾಗ ನಾನು ಅದನ್ನು ಬದುಕಿದ್ದೀನಿ.
Yeah.
So I have a lot of memories ಚಿಕ್ಕ ವಯಸ್ಸಿಂದು. ಫ್ರೆಂಡ್ ಸ್ಕೂಲಲ್ಲೂ ಆಗಿರ್ಬೋದು, ಅದೊಂದು ತರಲೆ, ಒಂಥರ ಗಂಡು ಹುಡುಗಿ, ಜಗಳ ಆಡ್ಕೊಂಡೇ ಇರೋದು ಎಲ್ಲರ ಜೊತೆನೂ, ಈ ಕಡೆ ತಮಾಷೆ ಮಾಡಿಕೊಂಡು ಇರ್ತೀನಿ.
<laughs>
ಅಂದರೆ ಸುಮ್ಮನೆ ನನಗೆ ಅಂದರೆ ಜನ ಬೇಕು ಮಾತಾಡೋಕ್ಕಾಗಿರ್ಬೋದು, ಜಗಳನೂ ಆಡ್ತೀನಿ ಹೋಗ್ಬಿಟ್ಟು, ಏನೇ ನಿಂದು ಹಂಗಂತ.
Yeah. <laughs>
ಬಾಯ್ಸ್ ಜೊತೆ ಎಲ್ಲ ಜಗಳ ಆಡ್ತಿದ್ದೆ ನಾನು. ಯಾವ ಬಾಯ್ಸ್ಗೂ ನಾನು ನೋಡಿದ್ರೆ ಆಗ್ತಿರ್ಲಿಲ್ಲ, ಅವಳು ಜಗಳ ಗಂಟಿಯೋಳು ಅಂತ ಅನ್ನೋರು. ಫೈಟಿಂಗ್ ಬರೀ ಬಾಯಲ್ಲಿ ಜಗಳ ಅಲ್ಲ, ಹೊಡ್ಕೊಳ್ಳೋಕ್ಕೇನೆ ಹೋಗೋದು.
ಹೊಡೆದಾಡಿ.
ಸೊ ತುಂಬ ಮೆಮೊರೀಸ್ ಇದೆ. ನಾವು ಚಿಕ್ಕ ವಯಸ್ಸಲ್ಲಿ ಕದಿಯೋದು ಅನ್ನೋದು ಅಂದರೆ ಇವಾಗ ನಾವು ಎಸ್ ನಾನು
<laughs>
ಕದ್ದಿದ್ದೀನಿ, ನನ್ನ ಫ್ರೆಂಡ್ ಸರ್ಕಲ್ ಅಂತ ಇತ್ತು. ಅವಾಗ ನಮ್ಗೆ ಏನು ಕದಿಯೋದು ಅಂತಂದರೆ ಚಾಕ್ಲೇಟ್ ತಿನ್ನಕ್ಕೆ ಮಾತ್ರ ನಮಗೆ, ಇನ್ನೇನೆಲ್ಲ ಕದಿಯೋದೆಲ್ಲ ಇಲ್ಲ.
ಯಾ.
ಯಾರ್ದಾದ್ರೂ ಬರ್ಡೇ ಅಂತಂದಾಗ ಬೆಳಗ್ಗೆ ಬಂದ ತಕ್ಷಣ ಡೆಸ್ಕಲ್ಲಿ ಚಾಕ್ಲೇಟ್ ಇಟ್ಟಿದ್ರು. ಬರ್ಡೇ ಇದ್ದಾಗ ಮಾತ್ರ ಚಾಕ್ಲೇಟ್ಸ್ ವೇರ್ ಅಲೋಡ್ ನಮ್ಮ ಸ್ಕೂಲಲ್ಲಿ.
ಅದು ಬಿಟ್ಟರೆ ಚಾಕ್ಲೇಟ್ಸ್ ತರಂಗಿರಲಿಲ್ಲ.
ಹ್ಮ್.
ಬರ್ಡೇ ಇದ್ದಾಗ ಮಾತ್ರ ಫಸ್ಟ್ ಬಂದುಬಿಟ್ಟು ಯಾರು ಬರ್ಡೇ ಇರುತ್ತೆ, ಇವಾಗ ನನ್ನ ಬರ್ತ್ಡೇ ಆದರೆ ನಾನು ಫಸ್ಟು ಬೇಗ ಸ್ಕೂಲ್ಗೆ ಹೋಗ್ಬಿಟ್ಟು ಎಲ್ಲರ ಡೆಸ್ಕಲ್ಲೂ ಒಂದೊಂದು ಒಂದೊಂದು ಚಾಕ್ಲೇಟ್ ಇಟ್ಬಿಡು. ನಾವು ಅವಾಗ ಓಕೆ ಸ್ವಲ್ಪ ಬೇಗನೆ ಹೋಗ್ತಿದ್ವಿ ಸ್ಕೂಲ್ಗೆಲ್ಲ. ಟೆಂತಲ್ಲಿ ಲೈಕ್ ಸ್ಕೂಲ್ ವ್ಯಾನ್ ಬಿಟ್ಟು ಟೆಂತಲ್ಲಿ ನಾವು ಬಸ್ಸಲ್ಲಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆನೂ ಸ್ವಲ್ಪ ಸ್ಕೂಲ್ ವ್ಯಾನ್ ಸ್ವಲ್ಪ ಬೇಗನೆ ಬರ್ತಿತ್ತು ಎಲ್ಲರೂ ಬರೋಕ್ಕಿಂತ ಮುಂಚೆ.
ಹ್ಮ್.
ಸೊ ಅವಾಗ ಯಾರೆಲ್ಲ ಬಂದಿರಲ್ಲ ಅವ್ರ ಡೆಸ್ಕಲ್ಲಿ ಚಾಕ್ಲೇಟ್ ಎಲ್ಲ ಅದನ್ನೆಲ್ಲ ಎತ್ತಿಟ್ಕೊಂಡು, ಆಮೇಲೆ ಅವ್ರಿಗೆ ಗೊತ್ತೇ ಇರಲ್ಲ ಅವ್ರಿಗೆ ಬರ್ಡೇ ಅಂತ, ಅಷ್ಟೇ ಆಗಿರ್ತಿತ್ತು. ಕೆಲವೊಬ್ರಿಗೆ ಗೊತ್ತಾದ್ರೂ ಎಲ್ಲೋಯ್ತು, ಯಾರು ತಗೊಂಡ್ರು ಏನೂ ಗೊತ್ತಿರಲಿಲ್ಲ. ಸೊ ಇಡೀ ಸ್ಕೂಲಲ್ಲಿ ಒಂಥರ ನಮ್ದೊಂದು ಗ್ಯಾಂಗ್ ಅಂತ ಬಂದಾಗ ಒಂಥರ ನಟೋರಿಯಸ್ ಗ್ಯಾಂಗ್ ಆಗಿದ್ವಿ ನಾವು.
ಹ್ಮ್.
ಕದಿಯೋ ಚಾಕ್ಲೇಟ್ ತರಬಾರ್ದು ಅಂತಂದ್ರೂ ತೊಗೊಂಡೋಗ್ತಿದ್ವಿ, ಚಿಪ್ಸ್ ತರಬಾರ್ದು ತೊಗೊಂಡೋಗ್ತಿದ್ವಿ, ಜಗಳ ಆಡ್ತಿದ್ವಿ. ಆ್ಯಂಡ್ ಟೆಂತಲ್ಲಿ ನಾನು ಸ್ಕೂಲ್ ಲೀಡರ್ ಬೇರೆ ಆಗಿದ್ದೆ. ಸೊ ಅವಾಗ ನಿನ್ಗಿನ್ನ ಜಾಸ್ತಿ ಏನೋ ನೀನು ಸ್ಟಡಿ ಪೀರಿಯಡಲ್ಲೂ you can walk around, because ಯಾರಾದರೂ ಕೇಳಿದ್ರೆ ನಾನು school leader, you can not ask me, ಏನು ಕೇಳ್ತೀಯಾ ಅದು ಈ ಥರ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಸ್ವಲ್ಪ ರೋಪ್ ಹಾಕೋದು.
ಜವಾಬ್ದಾರಿ ಇರುತ್ತೆ. hmm. school.
ಬಟ್ then ಆ ಸ್ಕೂಲ್ ಲೈಫನ್ನು ಕೂಡ ಕಂಪ್ಲೀಟ್ ಬದುಕಿದ್ದೀವಿ.
ಹ್ಮ್.
ಆಮೇಲೆ ನಮ್ದೊಂದು ಗ್ಯಾಂಗ್ ಅಂತ ಇತ್ತು. ನಾವು ಏನೋ ಒಂದು ಶಾಪಲ್ಲಿ ಸುಮ್ಮನೆ ಹಂಗೆ ಓಕೆ ಅವ್ರಿಗೆ ಗೊತ್ತಾಗಲ್ಲ ಕದಿಯೋಣ ಕದಿಯೋಣ ಅಂದ್ಬಿಟ್ಟು ಕದ್ಬಿಟ್ಟಿದ್ವಿ.
ಹ್ಮ್.
ಆಮೇಲೆ ನೆಕ್ಸ್ಟ್ ಡೇ ಸಿಕ್ಕಾಕೊಂತೀವಿ. ಅಸೆಂಬ್ಲಿ, ಸ್ಕೂಲ್ ಅಸೆಂಬ್ಲಿ ಇತ್ತು. ನಾನು ಸ್ಕೂಲ್ ಲೀಡರ್ ಬೇರೆ ಆಗಿದ್ದಲ್ವ, ಸೊ ನಾನು ಕಂಪ್ಲೀಟ್ ಅಸೆಂಬ್ಲಿನ ಹ್ಯಾಂಡಲ್ ಮಾಡಬೇಕಿತ್ತು. ನಮಗೆ ಫುಲ್ ಭಯ, ಅಯ್ಯೋ ಇವಾಗ ಬಂದ್ಬಿಡ್ತಾರೆ, ಕದ್ಬಿಟ್ಟಿದ್ದೀವಿ ಬಂದ್ಬಿಡ್ತಾರೆ ಗೊತ್ತಾಗಿದೆ ಅವ್ರಿಗೆ, ಇವಾಗ ಇಡೀ ಅಸೆಂಬ್ಲಿ ಇಡೀ ಸ್ಕೂಲ್ ಮುಂದೆ ನಮ್ದೆಲ್ಲ ಇವಾಗ ಮರ್ಯಾದೆ ತೆಗೆದ್ಬಿಡ್ತಾರೆ, ಹೊರಗಡೆ ನಿಲ್ಲಿಸ್ತಾರೆ, ಸ್ಟಾಫ್ ರೂಮ್ ಮುಂದೆ ನಿಲ್ಲಿಸ್ತಾರೆ ಅಂತ. ಬಟ್ ಅದು ಆಗಿಲ್ಲ ಅನ್ಫಾರ್ಚುನೇಟ್ಲಿ, ಅದು ಆಗದೆ ಒಳ್ಳೆ ರೀತಿಯಲ್ಲಿ ಬಂದ್ವಿ.
<laughs> ಬಚಾವಾಗಿ.
ಬಟ್ ಯಾ, ತುಂಬ ಜಾಲಿ ಮಾಡಿದ್ದೀವಿ.
ಹ್ಮ್.
ಸ್ಕೂಲ್ ಡೇಸ್, ಚೈಲ್ಡ್ಹುಡ್ ಅಂತ ಬಂದರೆ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ.
ಹ್ಮ್.
ಅದು ಇದು ಸ್ಕೂಲಲ್ಲಿ ಹಿಂಗಾದರೆ, ಚೈಲ್ಡ್ಹುಡ್ ಅಂತ ಬಂದರೆ ಊರಲ್ಲಿ ಹೊಳೆಗಳೆಲ್ಲ ಇರುತ್ತಲ್ವ, ಅವಾಗ ಈಜಕ್ಕೆ ಹೋಗೋದು ಅಣ್ಣ.
ಹ್ಮ್.
ಆಮೇಲೆ ನಮ್ಮದು ನಾನು ಹುಟ್ಟಿದ ಟೈಮಲ್ಲಿ ಗಂಡು ಮಕ್ಕಳು ಜಾಸ್ತಿ ಹುಟ್ಟಿದ್ರು. ಸೊ ತುಂಬ ಜನ ಕಡಿಮೆ ನನ್ನ ಜೊತೆ ಹುಡುಗಿ ಅಂತ ಇದ್ದಿದ್ದು.
ಹ್ಮ್. <chuckles> ಜಾಸ್ತಿ
ಸೊ ಹುಡುಗರ ಜೊತೆನೇ ಜಾಸ್ತಿ ಬೆಳೆದಿದ್ದು. ಆ್ಯಂಡ್ ಮನೆಯಲ್ಲೂ ಕೂಡ ಜಾಸ್ತಿ ಗಂಡಸರೇ ಜಾಸ್ತಿ ಇದ್ದಿದ್ದು. ಸೊ ನನಗೆ ಒಂದು ಬೇಗ ನಾನು ಜೆಲ್ಲಪ್ ಆಗ್ಬಿಡ್ತೀನಿ ಯಾರ ಜೊತೆ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಏನಾದ್ರೂ.
ಯಾಹ್! <chuckles>
ಸೊ ಅಲ್ಲೂ ನಾನು ನನ್ನ ತಮ್ಮ ತುಂಬ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ.
ಹ್ಮ್.
ಕದಿಯೋದೆಲ್ಲ ಆಗಿದ್ರೆ ಆ ಮನೇಲಿ ಎವ್ರಿ ಟ್ಯೂಸ್ಡೇ ಈ ಸಂತೆ ಅಂತ ಆಗುತ್ತೆ ಊರಲ್ಲೆಲ್ಲ. ಸೊ ಅವಾಗ ಅಜ್ಜ ಜಾಯಿಂಟ್ ಫ್ಯಾಮಿಲಿ ಅಲ್ವಾ, ಒಂದಿಷ್ಟು ತಿಂಡಿ ತರ್ತಾರೆ.
ಹ್ಮ್. ಹ್ಮ್.
ತಿಂಡಿ ತಂದ್ಬಿಟ್ಟು ಅಜ್ಜಿ ಕೈ ಕೊಡ್ತಾರೆ. ಅಜ್ಜಿ is like the superior ಮನೆದು, ಅವಳೇ ತಿಂಡಿ ಎಲ್ರಿಗೂ ಹಂಚೋದು ಕೊಡೋದು ಅಂದ. ಅವಳದೊಂದು ಇಷ್ಟು ದೊಡ್ಡ ವಾರ್ಡ್ರೋಬ್ ಥರ ಇರುತ್ತೆ, ಅಂದರೆ ಒಂದು ಡ್ರಾವರ್ ಥರ, ಅದ್ರೊಳಗೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ಆ ಬೀಗನ ಸೊಂಟದ ಹತ್ರ ಇಟ್ಕೊಂಡು ಹೋಗ್ತಾರೆ. ಸೊ ನಾವು ಅವಳಿಂದನೇ ಹೋಗೋದು, ಎಲ್ಲಿ ಬೀಳಿಸ್ತಾರೆ ಬೀಳಿಸ್ತಾರೆ. ಸ್ನಾನ ಮಾಡೋಕ್ಕೆ ಹೋಗುವಾಗ ಟೈಮೆಲ್ಲ ಇಟ್ಬಿಟ್ಟೆಲ್ಲ ಹೋಗ್ತಾಳಲ್ಲ, ಸೊ ಆವಾಗ ಕೀನ ಕದ್ಬಿಟ್ಟು ಯಾವ್ಯಾವ ತಿಂಡಿ ಬೇಕೆಲ್ಲ ಜರಿಗೆಲ್ಲ ಹಾಕೊಂಡು ಒಂದು ಕವರಲ್ಲಿ ಹಾಕೊಂಡು ನಾನು ನನ್ನ ತಮ್ಮ ಮತ್ತೆ ಬೀಗನ ಅಲ್ಲೇ ಬಿಸಾಡ್ಬಿಟ್ಟು ಹೋಗೋದು.
ಹ್ಮ್.
ಅವ್ನು ಎಷ್ಟೊಂದು ಸಲ ಸಿಕ್ಕಾಕೊಂತಿದ್ದ, ಯಾಕಂದ್ರೆ ಅವ್ನು ತಿಂದು ಚಿಕ್ಕವನಲ್ವಾ, ತಿಂದ್ಬಿಟ್ಟು ಗೊತ್ತಾಗದೆ ಇಲ್ಲೆಲ್ಲ ಬೀಳಿಸ್ತಿದ್ದ ಕೆಲವೊಂದ್ಸಲ.
ಗೊತ್ತಾಗೋದು.
ಅವಾಗ ನಾನು ಏನು ಕದಿಯೋದು ನೀನು ಅಂತೆಲ್ಲ.
<laughs>
ಸೊ ಯಾ, ಚೈಲ್ಡ್ಹುಡ್ ತುಂಬ ಮೆಮೊರೇಬಲ್ ಆಗಿದೆ.
ಯಾಹ್!
ನಾನು ತುಂಬ ಅಂದರೆ ಎಷ್ಟೊಂದು ವಿಷಯಗಳು ನೆನಪಿಲ್ಲ, ಬಟ್ ಬದುಕಿದ್ದೀನಿ childhood.
ಹ್ಮ್. ಯಾಹ್!
Yeah, it was fun.
ಯಾಹ್! <chuckles> And ನಿಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಸ್ವಲ್ಪ ಹೇಳ್ತಿದ್ರಿ ಈ ಒಂದು ಮೆಮೊರಿ ಟೈಮಲ್ಲೇನೆ. ಸೊ ನಿಮ್ಮ ತಂದೆ, ತಾಯಿ ಅವ್ರು ಹೇಗೆ ಆ್ಯಂಡ್ ನಿಮ್ಮ ಸಿಬ್ಲಿಂಗ್ಸ್ ಬಗ್ಗೆ ಒಂದು ಸ್ವಲ್ಪ ಇಂಟ್ರೊಡಕ್ಷನ್.
ಸೊ ನಂದು ಜಾಯಿಂಟ್ ಫ್ಯಾಮಿಲಿ.
ಹ್ಮ್.
ಸೊ ನಂದು ಕೂಡು ಕುಟುಂಬ, ತುಂಬ ಜನ ಮನೇಲಿ.
ಹ್ಮ್. ಹ್ಮ್.
ಚಿಕ್ಕ ವಯಸ್ಸಿಂದನೂ ಕೂಡ ನನ್ನ ಅಜ್ಜಿ ತಂಗಿಯಂದಿರು, ತಮ್ಮಂದಿರು ಅವರೆಲ್ಲರೂ ಕೂಡ ಒಂದೇ ಮನೇಲಿದ್ವಿ. ಅದಾದಮೇಲೆ ನಾನು ಹುಟ್ಟಿ ಆದಮೇಲೆ ನನ್ನ ಅಜ್ಜಿ ಫ್ಯಾಮಿಲಿ ಅಂತ ಅಂದ್ಬಿಟ್ಟು ನಾವು ಸಪ್ರೇಟ್, ಮತ್ತು ಅಜ್ಜಿಗೆ ಲೈಕ್ 8 ಜನ ಮಕ್ಕಳು. ಸೊ ಎಲ್ಲರೂ ಕೂಡ ನಾನು ಫಸ್ಟ್ ಮಗು ಇಡೀ ಫ್ಯಾಮಿಲಿಗೆ.
ಹ್ಮ್. ಯಾಹ್!
ಆಮೇಲೆ ನನ್ನ ಪಪ್ಪ ನಾನು ನೋಡ್ದಂಗಿಂದನೂ ದೊಡ್ಡೋಳಾಗೋ ತನಕನೂ ನನ್ನ ಪಪ್ಪ ಹೊರಗಡೆನೇ ಕೆಲಸ ಮಾಡ್ತಾ ಇದ್ದಿದ್ದು, ಬ್ಯಾಂಗ್ಳೂರಲ್ಲಿದ್ದರು. ಸೊ ನಾವು ಊರಲ್ಲಿದ್ವಿ ಅಮ್ಮನ ಜೊತೆ, ನನ್ನ ಅಮ್ಮನ ಫ್ಯಾಮಿಲಿ ಅಂತ ಬಂದಾಗ.
ಹ್ಮ್.
ಸೊ ಪಪ್ಪನ ಜೊತೆ ಅಂತ ಬಂದರೆ ಕನೆಕ್ಷನ್, ಪಪ್ಪ ವರ್ಷಕ್ಕೊಂದ್ಸಲ, ವರ್ಷಕ್ಕೆ 2 ಸಲ ಊರಿಗೆ ಏನು ಬರ್ತಿದ್ರು.
ಹ್ಮ್.
ಆವಾಗ ಅವ್ರಿಗೆ ನಾವು ಡೈಲಿ ಹೆಂಗಿರ್ತೀವಿ ಅವರಿಗೆ ಅಷ್ಟು ಹತ್ರದಿಂದ ನೋಡಿರಲ್ಲ, ಫೋನಲ್ಲಿ ಮಾತಾಡ್ತೀವಲ್ಲ, ಅದು 3 ದಿವ್ಸಕ್ಕೊಂದ್ಸಲ.
ಹ್ಮ್.
ಅಮ್ಮ ಡೈಲಿ ಮಾತಾಡ್ತಾಳೆ, ನಾವು 3 ದಿವ್ಸಕ್ಕೊಂದ್ಸಲ ಪಪ್ಪನ ಹತ್ರ ಫೋನ್, ಆ ಪಪ್ಪ ಹುಷಾರಿದ್ರು, ಸರಿ ಸರಿ ಆಟ ಆಡ್ತಾಯಿದ್ವಿ.
ಹ್ಮ್. <chuckles> ಯಾಹ್!
ಅವಾಗೆಲ್ಲ ಏನು ಮಾತಾಡ್ತೀವಿ, ಇಷ್ಟೇ ಮಾತಾಡೋದು, ಹುಷಾರಿದ್ರೆ ಹಾಂ ಸರಿ ಸರಿ ಓಕೆ ಆಯಿತು ಅಂತ. ವರ್ಷಕ್ಕೊಂದ್ಸಲ ಅಲ್ಲಿ ಬಂದಾಗ ನಾನು ನನ್ನ ತಮ್ಮ ಹೆವಿ ಕಿತ್ತಾಡ್ತಿದ್ವಿ.
ಹ್ಮ್.
ನನಗೆ ಅವಾಗ ಚಿಕ್ಕ ವಯಸ್ಸಲ್ಲಿ ನನಗೂ ಅವನಿಗೂ WWE ಬರ್ತಿತ್ತು ಗೊತ್ತಾ. ಸೊ ಅದು ತುಂಬ ಕ್ರೇಜು. ನಾವು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಕಾರ್ಟೂನ್ ಬಿಟ್ಟರೆ ಬರೀ ಅದನ್ನೇ ನೋಡ್ಕೊತಿದ್ವಿ. ಆ್ಯಂಡ್ ನಾನೊಂದು ಅದರಲ್ಲಿ ನನಗೆ ಒಬ್ರು ಇಷ್ಟ ಆದರೆ ಅವನಿಗೆ ಇನ್ನೊಬ್ರು ಇಷ್ಟ. ಸೊ ನಾವಿಬ್ರು ಆ ಒಂದೊಂದು ಕ್ಯಾರೆಕ್ಟರ್ ಸ್ಕೂಲಿಂದ ಬಂದ ತಕ್ಷಣ ಡೋರ್ ಲಾಕ್ ಹಾಕೊಳ್ಳೋದು, ಜಡೆ ಎಲ್ಲ ಕಟ್ಕೊಳ್ಳೋದು.
ಕ್ಯಾರೆಕ್ಟರ್. <laughs>
ಅವ್ನು ಎಳಿತಾ ಇದ್ದ, ಕೂದಲು ಎಳಿತಾ ಇದ್ದ, ಅದನ್ನೇ ಎಳಿಬಾರ್ದು ಅಂತ. ಅವನಿಗೆ ಕೂದಲಿಲ್ಲ, ನಾನು ಎಳಿಯೋಕ್ಕಾಗಲ್ಲ, ಅವ್ನು ನನ್ನ ಕೂದಲು ಎಳೀತ ಅಂತ ನೀವು ಸೆ ನಿನ್ನ ಕೂದಲಿರೋದು ನನ್ನ ತಪ್ಪ, ನನ್ನ ಕೈಗೆ ಸಿಕ್ತು ನಾನು ಎಳಿತೀನಿ. ಸೊ ಆ ಥರ ಫೈಟ್ ಅದು ನಾವು ತುಂಬ ಆಡ್ತಿದ್ವಿ. ನನ್ನ ಪಪ್ಪಂಗೆ ಕೋಪ ಜಾಸ್ತಿ.
ಹ್ಮ್. ಹ್ಮ್.
ಸೊ ವರ್ಷಕ್ಕೊಂದ್ಸಲ 2 ಸಲ ಬಂದಾಗ ಪಪ್ಪ ಹೊಡಿತಾ ಇದ್ರು, ಸರಿ ಹೊಡಿತಿದ್ರು.
<chuckles>
ಸೊ ಪಪ್ಪಂದು ಚೈಲ್ಡ್ಹುಡ್ ಮೆಮೊರೀಸ್ ಅಂತ ಬಂದರೆ ಬರೀ ಏಟ್ ತಿಂದಿರೋದು, ಸರಿಯಾಗಿ ಏಟ್ ತಿಂದಿದ್ದೀವಿ, ಎಲ್ಲೆಲ್ಲ ಆ್ಯಂಗಲಲ್ಲೂ ತಿಂದಿದ್ದೀವಿ.
<laughs> ಹ್ಮ್.
ಸೊ ಅಷ್ಟು ಮನೇಲಿ ಮಾವಂದಿರೆಲ್ಲ ಯಾರೂ ಹೊಡಿತಾ ಇರಲಿಲ್ಲ.
ಹ್ಮ್.
ಸೊ ವರ್ಷಕ್ಕೊಂದ್ಸಲ 2 ಸಲ ಏಟ್ ಬೀಳ್ತಿತ್ತು, ಸ್ವಲ್ಪ ಬಗ್ಗುತ್ತಿದ್ವಿ ಅಂತಂದ್ರೆ ನನ್ನ ಅಪ್ಪನಿಂದಾನೆ ಇಬ್ಬರಿಗೂ.
<chuckles> ಅದು ಇಡೀ ವರ್ಷ ನೆನಪಿರ್ತಿತ್ತು.
ಇಡೀ ವರ್ಷ ನೆನಪು.
<chuckles>
ಅಂದರೆ ಬಂದಾಗ ಅವ್ರಿಗೆ ಒಂಥರ ಭಯ, ಹಾಂ ಪಪ್ಪ ಓಕೆ ಓಕೆ ಅಲ್ಲೇ ರೀ ಅಲ್ಲೇ ನೀವು ಅಲ್ಲೇ ರೀ, ನಾವು ಇಲ್ಲೇ ಇರ್ತೀವಿ, ಓಕೆ ಓಕೆ ಸರಿ ಚಾಕ್ಲೇಟ್ ಓಕೆ ಕೊಡಿ ಕೊಡಿ.
<laughs> <laughs>
ಸೊ ಈ ಥರ ಅಷ್ಟೇ ಪಪ್ಪನ ಮೆಮೊರೀಸ್ ಅಂತ ಬಂದರೆ.
ಯಾಹ್!
ಬಟ್ ಅಮ್ಮನೂ ಅಷ್ಟು ಹೊಡೆದವಳಲ್ಲ, ಅಂದರೆ ಅಮ್ಮ ತುಂಬ ಅಮ್ಮಂದಿರೆಲ್ಲ ಗೊತ್ತಲ್ಲ ಸ್ವಲ್ಪ ನಾವೆಲ್ಲ, ನಾನು ಬೇರೆ ಸ್ವಲ್ಪ ಡ್ರಾಮಾ ಜಾಸ್ತಿ. ನಾನು ಸ್ಕೂಲಲ್ಲಿ ಒಂಥರ ಬೇರೆ ಥರ ಇದ್ದರೆ ಮನೇಲಿ ಬಂದಾಗ ಇನ್ನೊಂಥರ ಪರ್ಸ್ನಾಲಿಟಿ ನಾನು. ಅಂದರೆ ಹೆಂಗೆ ಯಾರನ್ನ ಸ್ವಲ್ಪ ಡ್ರಾಮಾ ಮಾಡೋದು ಜಾಸ್ತಿ, ನಂಗೆ ಬೇಕು ಅಂತೆಲ್ಲ ಫುಲ್ ನಾಟಕಗಳೆಲ್ಲ ಮಾಡಿಕೊಂಡು. ಸೊ ನಾನು ತಮ್ಮ ಹೆವಿ ಜಗಳ ಆಡ್ತಿದ್ವಿ ಮನೇಲಿ.
ಯಾಹ್!
ಅಮ್ಮ ಬೈತಾ ಇದ್ಲು, ಎಷ್ಟು ನಂಗೆ ಆಗಲ್ಲ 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 ಅಂತ. ತುಂಬ ಕಡಿಮೆ ಅವಳು ಹೊಡಿಯೋಕ್ಕಂತ ಬಂದಿದ್ದು. ಅದು ತುಂಬ ನಾವು ಅವಳು BP blast ಮಾಡಿದಾಗ ನಾಯಿ ಚೈನೆಲ್ಲ ಇರುತ್ತಲ್ಲ, ನಾಯಿನ ಕಟ್ಟಾಕಿರ್ತಿದ್ರು.
ಹ್ಮ್.
ಆ ನಾಯಿಗೆ ಅವಾಗಲೇ ಬಿಡುಗಡೆ.
ಹಾ.
ನಾವು ಯಾವಾಗ ಜಗಳಾಡ್ತಿರ್ತೀವಿ, ಓ ಬರ್ತಾಳೆ ಇವಾಗ ನನ್ನಮ್ಮನ ಹೆಸರು ಬೇಬಿ, ಸೊ ಬೇಬಿ ಬರ್ತಾಳೆ ಇವಾಗ, ಚೈನ್ ಬಿಚ್ಚುತ್ತಾಳೆ ಇವಾಗ ಅಂತ ಅಂದ್ಬಿಟ್ಟು ಚೈನ್ ಬಿಚ್ಬಿಟ್ಟು ಚೈನಲ್ಲೇ ಬರೋದು ನನ್ನಮ್ಮ.
BP blast ಆಗ್ತಿತ್ತು. ಹ್ಮ್. <laughs> <laughs>
ಹೊಡಿತೀನಿ ಇವಾಗ, ಹೊಡಿತೀನಿ ಇವಾಗ. ನಾವು ಫುಲ್ ಹೊಡೆದು, ನನ್ಗೆ ಹೊಡಿಬಾರ್ದು, ನಂಗೆ ಹೊಡಿ, ಅವ್ನು ಹೊಡಿದು, ಅವ್ನು ಮಾಡಿದ್ದು ಅಂತ. ಸೊ ಯಾ, ಅಮ್ಮ ಹೊಡೆದಿದ್ದು ಕಡಿಮೆ.
ಹ್ಮ್.
ಮತ್ತೆ ಏಟ್ ತಿಂದಿದ್ದು ಅಂತಂದರೆ ದೊಡ್ಡ ಮಾವನ ಹತ್ರ ಒಂದು ಅಪರೂಪಕ್ಕೆ ಬಿಟ್ಟರೆ, ನನ್ನ ಲಾಸ್ಟ್ ಮಾವ ನನ್ನ ಅಡ್ವೊಕೇಟ್ ಅಂತ ಹೇಳದ್ನಲ್ಲ, ಅವನು ಸರಿಯಾಗಿ ಹೊಡಿತಿದ್ದ.
ಹ್ಮ್.
ಅಂದರೆ he has that superior power ಇದೆ.
hmm.
ಇವಾಗ ನಾನೇ ಇವಾಗ ನಿಮ್ಮನ್ನೆಲ್ಲ ನೋಡಿ, he just passed out.
<laughs> ಯಾಹ್!
ಅವನು ಕಾಲೇಜ್ ಲೈಫ್ ಎಲ್ಲ ಆಗಿತ್ತು, ಅವನಿಗೆ ಹೆಂಗೆ ಮಾಡಿದ್ರು ಮನೆಯಲ್ಲಿ, ಅದಕ್ಕಿಂತ ನಾನು ಡಬಲ್ ಇವಾಗ ಇನ್ನೂ ಜಾಸ್ತಿ ಮಾಡ್ತೇನೆ.
ಆ!
I'm being very responsible, I an advocate ಅಂತಲ್ಲ.
<laughs> ಯಾಹ್! <chuckles>
So but yeah, it was fun. Childhood ತುಂಬ ಚೆನ್ನಾಗಿತ್ತು.
ಅಂಡ್ ನೀವು ಹೇಳ್ತಾ ಇದ್ರೆ ನಮ್ದೇ ಒಂದು ಇಮ್ಯಾಜಿನೇಷನ್ ಇರುತ್ತಲ್ವಾ, ಚೈಲ್ಡ್‌ಹುಡ್ ಭೂಮಿ ಹಿಂಗೆಲ್ಲ ಹೇಳ್ತಿದ್ರಂತ ನೆನ್ಸ್ಕೊಂಡ್ರೇನೆ ಯಾಹ್!
ಇಮ್ಯಾಜಿನ್ ಅವಾಗ ಪುಟಾಣಿ ಆಗಿರ್ತೀವಿ, ಇವಾಗ ಎರಡು ಜುಟ್ಟು ಇಲ್ಲ ಎರಡು ಜಡೆ, ಯಾವುದೋ ಒಂದು ಬನಿಯನ್ನು, ಯಾವುದೋ ಒಂದು ಚಡ್ಡಿ ಹಾಕೊಂಡು ಟುಕು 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 ಏಟ್ ತಿನ್ಕೊಂಡಲ್ಲ.
<laughs> ಇಮ್ಯಾಜಿನೇಷನ್ ಎಲ್ಲ it's very funny and good, entertaining ಆಗಿದೆ ನಿಮ್ ಚೈಲ್ಡ್‌ಹುಡ್ ಆಕ್ಚುಲಿ.
Imagination is only, it's fun. Yeah.
<chuckles>